ಮೇಷ್ಟ್ರು ನಾಗತಿಹಳ್ಳಿ ಚಂದ್ರಶೇಖರ್ ವರ್ಚುವಲಿ ರಿಲೀಸ್ ಮಾಡಿದಂಥ ಟೀಸರನ್ನು ನಾನು ಆ್ಯಕ್ಚುಲಿ ಈಗ ರಿಲೀಸ್ ಮಾಡ್ತಾ ಇದ್ದೀನಿ. So let us release teaser and watch it.
Lights on.
Light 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 ಹೋಗ್ಲಿ ಬಿಡಿ ಸರ್, ಪರವಾಗಿಲ್ಲ.
ಹಂಗೆ
ನೀವು ಡೈರೆಕ್ಟ್ ಕೌಂಟರ್ ಕೊಡ್ತೀರ, ಎಷ್ಟೊಂದು ಹಾಕೋದು ಹೊಟ್ಟೆ ಮರ ಆಗುತ್ತೆ.
ಆ, ಅದು ನಾನು ಯೂಶಲಿ ತಮಾಷೆಗೆ ನಮ್ಮ ಟೀಮ್ಗೆ ಹೇಳ್ತಾ ಇರ್ತೀನಿ, ಸರ್ ಮುಂದೆ ಸಿನಿಮಾ ಮಾಡ್ತೀರಾ ಅಂತ ಅವ್ರು ಕೇಳಿದಾಗ, ಮೊದಲನೇ ದೋಸೆ ಸರಿಯಾಗಿ ಬರಲಿಲ್ಲ ಅಂದರೆ ಹಂಚಿನ ಮಿಸ್ಟೇಕು, ಎರಡನೇ ದೋಸೆ ಸರಿಯಾಗಿ ಬರಲಿಲ್ಲ ಅಂದರೆ ಹಿಟ್ಟಿನ ಮಿಸ್ಟೇಕ್, ಮೂರನೇ ದೋಸೆನೂ ಸರಿಯಾಗಿ ಬರಲಿಲ್ಲ ಅಂದರೆ ಹಾಕೋರ್ ಮಿಸ್ಟೇಕು ಅಂತ. ಹಾಗೆ ಆ, ಇದು ನಮ್ಮ ಮೊದಲನೇ ಪ್ರಯತ್ನ. ಹಾಗಾಗಿ ಹಾವ ಭಾವ, ಮಾತು, ಬಾಡಿ ಲ್ಯಾಂಗ್ವೇಜ್, ಕೂರೋದು, ಏಳೋದು, ಫಸ್ಟ್ ಯಾರು ಬಂದು ಕೂತ್ರು, ಆಮೇಲೆ ಯಾರು ಕೂತ್ರು, ಎಲ್ಲದರಲ್ಲೂ ಮಿಕ್ಸಿಂಗ್ ಮಿಕ್ಸಪ್ ಇರುತ್ತೆ. ಹಾಗಾಗಿ ದಯವಿಟ್ಟು ಹೊಟ್ಟೆಗೆ ಹಾಕೊಂಬಿಡಿ. <laughs> ಸೊ ಮೊದಲನೇದಾಗಿ ಆ, ಇವತ್ತು ನಿಮ್ಮ ಅಮೂಲ್ಯ ಸಮಯವನ್ನು ನಮಗೆ ಕೊಟ್ಟು, ಆ, ಮುಖ್ಯವಾಗಿ ಜೋಗಿ ಸರ್ ಮತ್ತು ಎಲ್ಲ ಮಾಧ್ಯಮ ಮಿತ್ರರು ಬಂದಿರೋದಕ್ಕೆ ನಾವು ಆಭಾರಿ ಮತ್ತು ಚಿರಋಣಿ. ಆ, ಕಾರ್ತಿಕ್ ಸುಧನ್ ಸರ್ ಇದನ್ನು ಇಷ್ಟು ಸುಂದರವಾಗಿ ಅರೇಂಜ್ ಮಾಡಿರೋದಕ್ಕೆ ನಿಮಗೆ ದೊಡ್ಡ ಧನ್ಯವಾದ. ಆ, ಪ್ರಣೀತಾ ಮ್ಯಾಮ್ ತುಂಬ ಸುಂದರವಾಗಿ ಹೋಸ್ಟ್ ಮಾಡ್ತಾ ಇದ್ದಾರೆ. ಆ, ನಾನು ಮುಖ್ಯವಾಗಿ ಮಾತಾಡೋದಕ್ಕಿಂತ ಮುಂಚೆ, ಆ, ನಾವು ಈ ಥರ ಒಟ್ಟಿಗೆ ಕೂತ್ಕೊಂಡು ಮಾತಾಡಿಲ್ಲ, ಟೀಮ್ ಅವರೆಲ್ಲ ಒಟ್ಟಿಗೆ ಒಂದು ಕಡೆ ಕೂತೇ ಇಲ್ಲ. ಯಾಕಂದರೆ ಆ ಲೆವೆಲ್ಗೆ ಬ್ಯುಸಿ ಶೆಡ್ಯೂಲಲ್ಲಿ ವರ್ಕ್ ಮಾಡಿದ್ವಿ. ಆ, ಯಾಕಂದರೆ ಕತೆ ಮೇಲೆ, ಆ, ಪಾತ್ರಗಳ ಆಳದ ಮೇಲೆ, ಟೆಕ್ನಿಕ್ಯಾಲಿಟೀಸ್ ಮೇಲೆ, ಪ್ರಾಡಕ್ಟನ್ನು ಹೇಗೆ ಸುಂದರವಾಗಿ ಅದರ ಆಳಕ್ಕೆ ತಗೊಂಡೋಗಿ, because it's a very serious subject, P T S D, post traumatic stress disorder, ಅಥವಾ ಒಂದು ಸೈಕಲಾಜಿಕಲ್ ಮೆಡಿಕಲ್ ಸಬ್ಜೆಕ್ಟ್ ಟಚ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿರ್ಬೇಕಾಗತ್ತೆ. ಆ, ಇನ್ನೊಬ್ಬರು ನಮಗೆ ಒಬ್ಬರು ಸೀನಿಯರ್ ಕನ್ಸಲ್ಟೆಂಟ್, ಅವ್ರು ಇವತ್ತು ಬರೋಕ್ಕಾಗಿಲ್ಲ, ಡಾಕ್ಟರ್ ಪ್ರಕೃತಿ ಅಂತ, she is the world known psychiatrist. ಅವರು ನಮಗೆ ಪ್ರತಿ ಸೀನನ್ನು ಅವ್ರಿಗೆ ತೋರಿಸಿ ವ್ಯಾಲಿಡೇಟ್ ಮಾಡ್ಕೊಂಡಿದ್ದೀವಿ. ಒಂದು ಪ್ರಿಸ್ಕ್ರಿಪ್ಷನ್ ಮೆಡಿಸಿನ್, ಈ ಮೆಡಿಸಿನ್ ಕೊಟ್ಟರೆ ಇದೇ ಥರದ ಕಾಂಪ್ಲಿಕೇಶನ್ಸ್ ಇರುತ್ತೆ ಅನ್ನೋದನ್ನು ಲೆವೆಲ್ಗೂ ನಾವು ಡೀಟೇಲ್ಗೆ ಹೋದ್ವಿ. So it was a phenomenal experience. But ನಾನು ಡೀಟೇಲ್ ಆಗಿ ಮಾತಾಡೋಕ್ಕಿಂತ ಮುಂಚೆ I think ನಮ್ಮ ಟೀಮು ಮಾತಾಡಿದ್ರೇ ಬೆಟರ್ ಅನಿಸುತ್ತೆ. ನಮ್ಮ ಜೊತೆ ಇವತ್ತು ನಮ್ಮಲ್ಲಿ ಅತ್ಯಂತ ನಮ್ಮ ಕಲೆಕ್ಟಿವ್ ಆಗಿ ನಮ್ಮ ಅನುಭವಗಳನ್ನು ಸೇರಿಸಿದ್ರೆ ಅವರ ಅನುಭವ ಆಗುವಂತ ಹರಿಣಿ ಮೇಡಮ್ ಇದ್ದಾರೆ. <laughs> ಸೊ ಅವರಿಂದನೇ ಶುರು ಮಾಡಬೇಕು ಅನ್ನೋದು ನನ್ನ ಅಭಿಮತ. ದಯವಿಟ್ಟು.
ಎಲ್ರಿಗೂ ನಮಸ್ಕಾರ. ಹೀಗೆ ಹೇಳಿದಾಗ ನಾನು ಯಾವುದೋ ಒಂದು ಮೊಹಿಂಜದಾರನೋ ಹರಪ್ಪನೋ ಆ ಕಾಲದವಳು ಅಂತ ಅನ್ಸ್ಬಿಡತ್ತೆ ಒಂದೊಂದ್ಸಲ. ಎನಿವೆ, ಎಲ್ರಿಗೂ ನಮಸ್ಕಾರ. ಆ, ತುಂಬ ಖುಷಿ ಆಗುತ್ತೆ ಈ ಥರ ಒಟ್- ಒ- ಒಟ್ಟಿಗೆ ಎಲ್ರೂ ನೋಡೋದಕ್ಕೆ. First of all, thank you ಬಂದಿದ್ದಕ್ಕೆ. ಆ್ಯಂಡ್ ಈ ವಿಕಲ್ಪ ಸಿನಿಮಾ ಏನಿದೆ, it is a beautiful story actually. Prithvi ಅವರು ನನಗೆ ಸ್ಟೋರಿ ನರೇಟ್ ಮಾಡಕ್ಕೆ ಬಂದಾಗ he gave me a detailed ಪಿಕ್ಚರ್ ಹೇಗಾಗತ್ತೆ, ಯಾವ ಥರ ಬರುತ್ತೆ ಅಂತ. And again second time meet ಮಾಡಿದಾಗ he was very very sure, and ಅವ್ರಿಗೆ ಏನು ಬೇಕು ಅನ್ನೋದು ಅವ್ರಿಗೆ ಎಷ್ಟು ಮಟ್ಟಿಗೆ ಚೆನ್ನಾಗಿ ಗೊತ್ತಿತ್ತು ಅಂದರೆ he was very particular that ಇದನ್ನ ಹೀಗೆ ಹೇಳಬೇಕು, ಈ ಆ, ಈ ವರ್ಡ್ನ ಇದೇ ಥರ ಪ್ರೊನೌನ್ಸ್ ಮಾಡಬೇಕು ಅನ್ನೋದನ್ನು ಕೂಡ ಅವ್ರು ಅಷ್ಟು ಚೆನ್ನಾಗಿ ಏನು ಹೇಳೋದು, ಶಿಕ್ಷಣ ಕೊಟ್ಟರು ಅಂತ ಹೇಳಬಹುದು that way. ಹಾಗಾಗಿ ಈ ಪಾತ್ರ, ನನ್ನ ಪಾತ್ರ ಬಂದು ಸೈಕ್ಯಾಟ್ರಿಸ್ಟ್ ಪಾತ್ರ ಈ ಚಿತ್ರದಲ್ಲಿ. ನನಗೆ ಒಂಥರದಲ್ಲಿ ಕ್ವೈಟ್ ಅ ಚಾಲೆಂಜಿಂಗ್ ರೋಲ್ ಅಂತ ಹೇಳ್ಬಹುದು. ಯಾಕಂದ್ರೆ ಮೊದಲನೇ ಸಾರಿ ಈ ಥರದ್ದು ಒಂದು ಪಾತ್ರ ಈ ಥರ ಒಂದು ಲ್ಯಾಂಗ್ವೇಜ್ ಅಲ್ಲಿ ಡೈಲಾಗ್ ಹೇಳೋ ಥರ ಅಲ್ಲದೆ ಇದ್ರು ತುಂಬಾ ಒಂಥರ ವೆರಿ ಕ್ಯಾಶುವಲಿ ಹೇಗೆ ಡಾಕ್ಟರ್ಸ್ ಮಾತಾಡ್ತಾರೆ ಆ, ಅದೇ ಥರನೇ ಬೇಕು ಅಂತ ತುಂಬಾ ಪರ್ಟಿಕ್ಯುಲರ್ ಆಗಿ ಅವರು ನನಗೆ ಹೇಳ್ಕೊಟ್ಟಿದ್ರು. ಸೊ ಹಾಗಾಗಿ I am very glad, thank you ನನಗೆ ಈ ಪಾತ್ರನ ಆ, ಕೊಟ್ಟಿದ್ದಕ್ಕೆ. ಆ್ಯಂಡ್ ಸಿನಿಮಾ ತುಂಬಾನೇ ಅದ್ಭುತವಾಗಿದೆ. ಈ ನಮ್ಮ ಚಿತ್ರ ಅಂತ ಹೇಳ್ತಾ ಇಲ್ಲ, ಆಸ್ ಸಚ್ ನೀವು ನೋಡ್ತಾ ಇರಬಹುದು, ಎಲ್ಲ ಹೊಸಬ್ರು ಕಾಣಿಸ್ತಾ ಇದ್ರು ಕೂಡ each one of them have lived up to the characters ಅಂತ ಹೇಳೋಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ನೀವು ಆ ಪಾತ್ರವಾಗಿ ನೋಡ್ತೀರಾ, ಅವರಾಗಲ್ಲ, ಆ ಪಾತ್ರವಾಗಿ ನೋಡ್ತೀರಾ. ತುಂಬಾ ಸಲ ಅವ್ರನ್ನ ನೋಡಿದ ತಕ್ಷಣ ಏ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂತಾನೆ ಅನ್ಸತ್ತೆ. ತುಂಬಾನೇ ಸೊಗಸಾಗಿ ಮಾಡಿದ್ದಾರೆ. ಆ್ಯಂಡ್ ಪೃಥ್ವಿ ಅವರ ಅದ್ಭುತವಾದ ಅಭಿನಯವನ್ನ ನೀವು ನೋಡ್ಬೋದು. He so well read. He's ಏನ್ ಮಾಡ್ತಾರೆ, ಏನೋ ಒಂಥರ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿರುವಂತಹ ಚಿತ್ರ ಅಂತ ಹೇಳೋಕೆ ಇಷ್ಟಪಡ್ತೀನಿ. I think ಅವರ corporate experience has come into use in this ಅಂತ ಅನ್ಸುತ್ತೆ. ತುಂಬಾ ಬಹಳ ಸೊಗಸಾಗಿ ಬಂದಿದೆ. ಆ್ಯಂಡ್ ಇಂದು ಅವರಿಗೆ thank you very much ಈ ಥರ ಒಂದು ಸಿನಿಮಾಕ್ಕೆ ನಿಮ್ಮ ಸಪೋರ್ಟ್ ಇರೋದಕ್ಕೆ. ಆಲ್ the very best. ಎಲ್ಲರಿಗೂ ಒಳ್ಳೇದಾಗಲಿ. ಹೊಸ ವರ್ಷ ಎಲ್ಲರಿಗೂ ಒಳ್ಳೆ ಒಳ್ಳೆ ಅವಕಾಶ, ಆ, ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ಎಲ್ಲವನ್ನ ತಂದ್ಕೊಡ್ಲಿ ಅಂತ ಕೇಳ್ಕೊತೀನಿ. Thank you very much.
ಈ ಸೈಕ್ಯಾಟ್ರಿಸ್ಟ್ ಇದೆ ಫಸ್ಟ್ ಟೈಮ್
Psychiatrist ಈ ಥರದ್ದು ಹೌದು. ಹಾಂ.
ಬಟ್ ಇಡೀ ಇದು ನೋಡಿದಾಗ ಧ್ವನಿ ಮಾತ್ರ ಕೇಳುತ್ತೆ ನಿಮ್ಗೆ ವಿಡಿಯೋ ವಿಡಿಯೋ ಫೇಸ್
ಹ್ಮ್. ಹಾಂ, ಅಂದರೆ ಪ್ರಾಬಬ್ಲಿ ಟೀಸರಿಗೆ that is what is required.
ಅಷ್ಟೇ. ಸಿನಿಮಾದಲ್ಲಿ ಬೇರೆ ಏನು ವಾಯ್ಸ್ ಆಗಿರಲ್ಲ.
ಸಿನಿಮಾದಲ್ಲಿ ನಾನು ಇದ್ದೀನಿ.
ಡಬ್ಬಿಂಗ್ ಮಾಡಿಲ್ಲ, ಬರೀ ವಾಯ್ಸ್ ಓವರ್.
ಇಲ್ಲ, ಅದು ಅದು ಒಂದು ಕಾರಣಕ್ಕೆ ನಾವು ಅದನ್ನ ಸದ್ಯಕ್ಕೆ ಹೋಲ್ಡ್ ಮಾಡಿದೀವಿ. ಯಾಕಂದ್ರೆ ಅವರ ಕ್ಯಾರೆಕ್ಟರ್ ರಿವೀಲ್ ಮಾಡ್ಬಿಟ್ರೆ ತುಂಬಾ ಬೇಗ ತುಂಬಾ ವಿಷಯಗಳು ರಿವೀಲ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಬರೀ ವಾಯ್ಸ್ ಅನ್ನ ಮಾತ್ರ ಟೀಸರ್ ಲೆವೆಲ್ ಅಲ್ಲಿ ಈಗ ಸದ್ಯಕ್ಕೆ ಬಳಸ್ಕೊಂಡಿದ್ದೀವಿ.
She is very, ಅಂದರೆ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ದಾರೆ.
ಸೆಕೆಂಡ್ ಹಾಫ್ ಅಲ್ಲಿ ಅದು ಅವ್ರ ಅವ್ರದ್ದು ಒಂದೊಂದು ಡೈಲಾಗು ತುಂಬಾ ರಿವೀಲ್ ಮಾಡೋಂಗಿದೆ.
ಅದೇ ನಾನು ಹೇಳಿದ್ನಲ್ಲ, ಎವ್ರಿ ಡೈಲಾಗ್ ಅವ್ರು ಎಷ್ಟು ಪರ್ಟಿಕ್ಯುಲರ್ ಆಗಿ ಇದ್ರು ಅಂದ್ರೆ ಇದನ್ನ ನಾವು ಹೀಗೆ ಹೇಳಬೇಕು, ನೀವು ಹೀಗೆ ಹೇಳಿದ್ರೇನೆ it will reach to the audience ಅಂತ. ಸೊ ಆ ಥರದ್ರಲ್ಲಿ ನನಗೆ ತುಂಬಾನೇ ವರ್ಕ್ ಮಾಡೋಕ್ಕೆ ತುಂಬಾ ಚಾಲೆಂಜಿಂಗ್ ಅಂಡ್ ತುಂಬಾ ಇಷ್ಟಪಟ್ಟು ಮಾಡಿರುವಂತಹ ಪಾತ್ರ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you.
ಹಾಗೆ ಸರ್, ಒಂದೇ ನಿಮಿಷ. ಹಾಗೆ ನಮ್ಮ ಸಿನಿಮಾದ ಕಲಾವಿದರು ಗಿರೀಶ್ ಹೆಗ್ಡೆ ಸರ್ ಬಂದಿದ್ದಾರೆ, ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತೀವಿ.
ರೆಕಗ್ನೈಸ್ ಮಾಡೋದು ಕಷ್ಟ, ಯಾಕಂದ್ರೆ ಅವ್ರ ಸೆಟ್ ಶೆಡ್ಯೂಲ್ ಮಾಡಿದಾಗೆಲ್ಲ ಸರ್ ಮತ್ತೆ ಕೂದಲು ತೆಗಿಬೇಕಾ ಅನ್ನೋ.
ಓಕೆ, <laughs> ನಮ್ಮ ಪ್ರೊಡ್ಯೂಸರ್ ಅವರು ಏನಾದ್ರು ಕ್ವೆಶನ್ಸ್ ಇದ್ರೆ ಆನ್ಸರ್ ಮಾಡ್ತೀನಿ. ಓಕೆ, ಶೂರ್
ಆ್ಯಕ್ಚುಲಿ ಇನ್ನೊಂದು ನನಗೆ ಬಹಳ ಖುಷಿ ಆಗ್ತಾ ಇರೋದೇನೆಂದರೆ, ಜೋಗಿ ಸರ್ ಟೀಸರ್ ಲಾಂಚ್ ಮಾಡಿದ್ದು. ನಾನು ಆ, ನಿರೂಪಕಿ ಆಗಿದ್ದಾಗ ಸಾಕಷ್ಟು ಅವರು ನನಗಾಗಿ, ನಮ್ಮ ಕಾರ್ಯಕ್ರಮಕ್ಕಾಗಿ ಸಾಕಷ್ಟು ಸ್ಕ್ರಿಪ್ಟ್ಗಳನ್ನು ಬರೆದಿದ್ರು. ಅಫ್ಕೋರ್ಸ್ ಜಗ್ಗಿ ಸರ್ ಕೂಡ ಅದನ್ನೆಲ್ಲ ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ನನಗೆ ಬಹಳ ಖುಷಿ ಆಗ್ತಾ ಇದೆ ಸರ್ ನಿಮ್ಮನ್ನು ಮೀಟ್ ಮಾಡಿದ್ದು ಈ ಸಂದರ್ಭದಲ್ಲಿ. Thank you.
Producer producer ಕೊಡಿ.
ಶೂರ್.
ಮೇಡಮ್, ಈ ಸಿನಿಮಾ ಮಾಡಬೇಕು ಅನ್ಸಿದ್ದೆ ಯಾಕೆ?
ಸರ್, ಫಸ್ಟ್ ಆಫ್ ಆಲ್ ನನಗೆ ಸಿನಿಮಾ ಮಾಡಬೇಕನ್ನೋ ಥಾಟ್ ಇರಲಿಲ್ಲ. ಬಟ್ ಇವರು ಮೇನ್ ರಂಗಭೂಮಿಯಿಂದ ಬಂದಿದ್ದು. ಅದೇನೋ ಗೊತ್ತಿಲ್ಲ, ಅವರಿಗೆ ಸಡನ್ನಾಗಿ ಕತೆಗಳು ತುಂಬ ಬರೀತಾ ಇದ್ರು. ಅವರ ಬರವಣಿಗೆ ತುಂಬ ಚೆನ್ನಾಗಿದೆ, ನಾನು ನೋಡಿರೋ ಪ್ರಕಾರ ನನಗೆ ಇಷ್ಟ ಆಗಿರೋದು. ಆಮೇಲೆ ತುಂಬ ಕತೆಗಳು ತುಂಬ ಇದೆ ಅವ್ರ ಹತ್ರ. ಸೊ ಅವ್ರಿಗೇನೋ ಒಂದು ಸರಿ ಇಲ್ಲ, ನನಗಿರೋದೊಂದು ಲೈಫ್ ಏನಾದ್ರು ಮಾಡಬೇಕಿದ್ದು, ರಂಗಭೂಮಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಏನಾದ್ರು ಒಂದು ಅಚೀವ್ ಮಾಡ್ಬೇಕನ್ನೋದಿತ್ತು. ಸೊ ಅವರು ಇಷ್ಟಪಟ್ಟು ಅದೊಂದು ಕತೆ ಮಾಡಿದಾಗ ನನಗೂ ಅದು ತುಂಬ ಇಷ್ಟ ಆಯಿತು. ಹಂಗಾಗಿ ನಾನು ಸಪೋರ್ಟ್ ಮಾಡಲೇ ಮಾಡಲೇಬೇಕಾಯ್ತು, ಮಾಡೇ ಮಾಡ್ತಾ ಇದ್ದೀನಿ, ಇನ್ನೂ ಮಾಡ್ತೀನಿ.
ಮುಂದೆ
ಈಗ ಇಷ್ಟೊಂದು ಭಾಷೆಗಳಿಗೆ ಎಲ್ಲ ಒಂದೇ ದಿವಸ ರಿಲೀಸ್ ಆಗುತ್ತಾ ಅಥವಾ
ಇಲ್ಲ ಸರ್, ಅದು ಆ, ಭಾಷೆಗಳನ್ನು ನಾವು ಮಾಡಿದ್ದು for it to be O T T friendly. ಬೇರೆ ರಾಜ್ಯಗಳಲ್ಲಿ ನಾವು ಥಿಯೇಟ್ರಿಕಲ್ ರಿಲೀಸ್ ಮಾಡಿದ್ದು ಕನ್ನಡ ಸಿನಿಮಾನೇ. ಆದರೆ ಓ ಟಿ ಟಿ, ಕೆಲವೊಂದು ಓ ಟಿ ಟಿಗಳಿಗೆ ನಾವು ಪಿಚ್ ಮಾಡಿ ಆಲ್ರೆಡಿ ಕೆಲವೊಂದು ಡಿಸ್ಕಷನ್ಸು ಅಡ್ವಾನ್ಸ್ ಸ್ಟೇಟಲ್ಲಿದ್ದು ಅವರು ನೋಡಿದ್ದಾರೆ, ನೋಡಿ ಇ- ಇಷ್ಟಪಟ್ಟಿದ್ದಾರೆ. ಹಾಗಾಗಿ ಅವರು ಒಂದು ರಿಕ್ವೆಸ್ಟ್ ಇದ್ದಿದ್ದು ಮಲ್ಟಿಪಲ್ ಲ್ಯಾಂಗ್ವೇಜ್ ನೀವು ತಗೊಂಡ್ಬಂದರೆ ನಿಮಗೊಂದು ಸಹಾಯ ಆಗುತ್ತೆ ಅನ್ನೋ ಒಂದು ವ್ಯಾವಹಾರಿಕ ದೃಷ್ಟಿಯಿಂದ ಅದನ್ನು ಮಾಡಬೇಕಾಯ್ತು.
ಈಗ ಡಬ್ಬಾಗೆಲ್ಲ ಮಾತುಕತೆ ಮುಗ್ದೋಗಿದೆ.
ಹಾಂ, ಆಗಿದೆ ಸರ್, ಆಗಿದೆ.
ರಿಲೀಸ್ ಕನ್ನಡ ಅಷ್ಟೇ.
ರಿಲೀಸ್ ಥಿಯೇಟ್ರಿಕಲ್ ರಿಲೀಸ್ ಕನ್ನಡ ಅಷ್ಟೇ. ಓ ಟಿ ಟಿಗಳ ಜೊತೆ ಕೆಲವೊಂದು ಡಿಸ್ಕಷನ್ಸ್ ಇದೆ. ಆ, ಅದೇನಾರ ಇದಾದರೆ ರಿಲೀಸ್ ಆದ ಸ್ವಲ್ಪ ದಿವಸದಲ್ಲೇ ಅಲ್ಲೂ ಬಟ್ ಮಲ್ಟಿಪಲ್ ಲ್ಯಾಂಗ್ವೇಜ್ ಬರುತ್ತೆ.
ಸೇಫ್ ಝೋನಲ್ಲಿ ಇದ್ದೀರಾ?
ಸರ್, ಇಲ್ಲಿ ಯಾವುದು ಸೇಫ್ ಝೋನ್? ಕಥೆನೇ ಕಾಪಾಡಬೇಕು, ಅದೇ ಸೇಫ್ ಝೋನ್. ಓಕೆ.
ಆಮ್, ಎಲ್ಲರಿಗೂ ನಮಸ್ಕಾರ. ಆ, ಜೋಗಿ ಸರ್, ತುಂಬ ಆ, ಧನ್ಯವಾದಗಳು ನೀವು ನಮ್ಮ ಮೂವಿಗೋಸ್ಕರ ಇಲ್ಲಿ ತನಕ ಬಂದಿರೋದಕ್ಕೆ. ಆ್ಯಂಡ್ ಎಲ್ಲ ಆ, ಮಾಧ್ಯಮ ಮಿತ್ರರೇ, ಆ, ನಿಮ್ಮ ಈ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನಮಗೋಸ್ಕರ, ನಮ್ಮ ಮೂವಿಗೋಸ್ಕರ ನೀವು ಇಲ್ಲಿ ಬಂದಿದ್ದೀರಾ. ಆ, ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ. ಆ, ಈ ಕಥೆ ಆ, ನನಗೆ ಫಸ್ಟ್ ಪೃಥ್ವಿ ಸರ್ ನರೇಟ್ ಮಾಡಿದಾಗ ನನಗೆ ಮಾಡಲೇಬೇಕು ಅಂತ ಒಂದು ಆಸೆ ಹುಟ್ಟಿದ್ದು ಅಂದರೆ ಈ ಕ್ಯಾರೆಕ್ಟರಿಂದ. ಅಂದರೆ ಅದರಲ್ಲಿ ಒಂದು ಆಳ ಇದೆ, ಒಂದು ಇಂಟೆನ್ಸಿಟಿ. ಅಂದರೆ ನಾನು ಆ, ರಂಗಭೂಮಿ ಕಲಾವಿದೆ. ಕಲಾವಿದೆ ಕಲಾವಿದೆಯಾದ ನನಗೆ ಪರ್ಸ್ನಲಿ ತುಂಬ ಇಷ್ಟ, ತುಂಬ ಹತ್ರವಾಯಿತು ಈ ಕ್ಯಾರೆಕ್ಟರ್. ಅಂದರೆ ಶೂಟ್ ಎಲ್ಲ ಮುಗಿಸ್ಕೊಂಡು ಹೋಗಿ ಒಂದು ವಾರ ಆದ್ರೂ ನಂಗೆ ಅದರಿಂದ ಹೊರಗಡೆ ಬರೋಕ್ಕಾಗ್ತಿರ್ಲಿಲ್ಲ. ಸೊ ನನಗೆ ಈ ಕನಸಿನ ಪಯಣಕ್ಕೆ ಒಂದು ಪಾಲ್ಗೊಳ್ಳೋಕ್ಕೆ ಅವಕಾಶ ಕೊಟ್ಟಂತ ಪೃಥ್ವಿ ಸರ್ ಅಂಡ್ ಇಂದು ಮ್ಯಾಮ್, ತುಂಬ ಹೃದಯದ ಧನ್ಯವಾದಗಳು. ನಾನು ಇದನ್ನ ಯಾವಾಗಲೂ ಒಂದು ನೆನಪಾಗಿ ಇಟ್ಕೋತೀನಿ. ಅಂದ್ರೆ ಫಸ್ಟ್ ಮೂವಿ ಅಂತಲ್ಲ, ಈ ಕ್ಯಾರೆಕ್ಟರ್ ನನಗೆ ಆ ಥರ ಒಂದು ಡೆಪ್ತ್ ಕೊಟ್ಟಿದೆ. ಅಂದರೆ ಪ್ರತಿಯೊಂದು ಕ್ಯಾರೆಕ್ಟರು ತುಂಬ ಡೆಪ್ತಿಂದ ಕ್ಯಾರಿ ಮಾಡುತ್ತೆ through out the movie. So ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಈ ಕ್ಯಾರೆಕ್ಟರ್. ಆ್ಯಂಡ್ ಹರಿಣಿ ಮ್ಯಾಮ್ ಇರ್ಬೋದು, ಆ, ಎಲ್ಲರೂ ಹೇಳ್ಬೋದಾ?
ಕ್ಯಾರೆಕ್ಟರ್ ಹೆಸರು ಹಾಂ
ಓಕೆ, ಸಮುದ್ಯತ ಅಂತ ಈ ಕ್ಯಾರೆಕ್ಟರ್ ಹೆಸರು. ಅದರಲ್ಲೇ ಒಂದು ಡೆಪ್ತ್ ಇದೆ ಆ ಸಮುದ್ಯತ ಅನ್ನೋ ಒಂದು ನೇಮಲ್ಲೇ. ಅಂದರೆ ಇವಾಗ ಅದ್ರ ಕ್ಯಾರೆಕ್ಟರ್ ಹೆಂಗಿರ್ಬೋದು ಅಂತ ನೀವು ಮೂವಿ ನೋಡಲೇಬೇಕು ಅದಕ್ಕೋಸ್ಕರ. ಆ, ಮತ್ತೆ ಆ,
ಅಂದರೆ ಕ್ಯಾರೆಕ್ಟರ್ ಪ್ರತಿಯೊಂದು, ಸಾರಿ ಟು ಇಂಟರಪ್ಟ್, ಸೊ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದರ ಹೆಸರು ತಕ್ಕಂಗೆ ಒಂದು ಡೆಪ್ತ್ ಇರಲಿ ಅಂತ. ಸಮುದ್ಯತೆ ಸಮುದ್ರ ಮಂಥನದಲ್ಲಿ ಹುಟ್ಟಿದವಳು ಅಂದರೆ ಆ ಮಂಥನದಲ್ಲಿ ಅದೊಂದು ಫೈಟ್ ಇರುತ್ತೆ, ಆ ಸ್ಟ್ರಗಲ್ ಇರುತ್ತೆ. ಆ, ಅದಕ್ಕೋಸ್ಕರ ಅವರು ಅವರು ಶೂಟಿಂಗ್ ಮುಗಿದು ಒಂದು ವಾರ ಆದಮೇಲೆ ಓಕೆ ಅಮ್ಮ ಎಲ್ಲ, ಯಾಕಂದರೆ ಮೆಂಟಲಿ ಅಷ್ಟು ಡಿಸ್ಟರ್ಬಿಂಗ್ ಆಗಿತ್ತು ಕೆಲವೊಂದು situations, and she coped up very very well. So thank you.
ಇಲ್ಲ, ಅಂದ್ರೆ ನಾನು ಆ ಥರ ಅವ್ರ ಕಲ್ಪನೆಗೆ ಜೀವ ತುಂಬ ಕಾರಣನೂ ಅವರೇ. ಯಾಕಂದ್ರೆ ಹಿಂಗೆ ಬರಬೇಕು, ಹಿಂಗೆ ಮಾಡಬೇಕು ಅನ್ನೋದನ್ನ ಅವ್ರು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಆ, ಒಂದು ಆ, ಎಲ್ಲ ಥ್ರೂ ಔಟ್ the journey ಅವರೊಂದು ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ. ಪ್ರತಿಯೊಬ್ಬರ ಒಂದು ಕ್ಯಾರೆಕ್ಟರು ಆ ಆ, ತೆರೆ ಮೇಲೆ ಹಂಗೆ ಕಾಣಬೇಕು ಅಂತಂದ್ರೆ ಅವರು ಅಷ್ಟು ಎಫರ್ಟ್ ಅವ್ರದ್ದು ಇದೆ ನಮ್ಮ ಜೊತೆ, ನಮ್ಮ ಅಭಿನಯದ ಜೊತೆ ಅಂತ ಹೇಳಕ್ ಇಷ್ಟಪಡ್ತೀನಿ. And Indu ma'am, thank you so much ನನಗೂ ಇದು ಒಂದು ಇದಕ್ಕೆ ಪಯಣಕ್ಕೆ ಪಾರ್ಟ್ ಮಾಡ್ಕೊಂಡಿದ್ದಕ್ಕೆ. ಆ್ಯಂಡ್ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಸಿನಿಮಾದಲ್ಲಿ ಒಂದು ಅದ್ಭುತವಾದ ಕ್ಯಾರೆಕ್ಟರ್ ಬರುತ್ತೆ, ಬೊಮ್ಮ ಅಂತ. ಆ, ಅದು ಅವ್ರದ್ದೊಂದು ಡೈಲಾಗ್ ಇದೆ, ಅವ್ರ ಪರ್ಮಿಷನ್ ತೊಗೊಂಡು ನಾನೇ ಹೇಳ್ಬಿಡ್ತೀನಿ. ಬೊಮ್ಮ ಓದಕ್ಕೆ ಬರೆಯೋಕೆ ಬರ್ತದೆ, ನಾನು ಬರೆಯೋಕೆ ಬರ್ತದೆ, ಓದಕ್ಕೆ ಬರೋಕ್ಕಲ್ಲ ಅಂತ. ಏನು ಬರೀತೀಯ? ಅದನ್ನೇ ಓದಕ್ಕೆ ಬರೋಕ್ಕಲ್ಲ ಅಂದ್ರೆ ಆ ಡೈಲಾಗ್ ಬರೆಯುವಾಗ ಬರೆದ್ಬಿಟ್ಟೆ, ಆಮೇಲೆ ಜನಕ್ಕೆ ಅರ್ಥ ಆಗುತ್ತಾ ಅಂತ. ಅವನಿಗೆ ಬರೆಯೋಕೆ ಬರುತ್ತೆ, ಓದಕ್ಕೆ ಬರಲ್ಲ, ಬಟ್ ಏನು ಬರೀತಾನೆ ಗೊತ್ತಿಲ್ಲ. ಆ ಥರದ ಒಂದು ಯುನೀಕ್ ಕ್ಯಾರೆಕ್ಟರ್. ಸೊ ಇದ್ರ ಪಯಣ ಹೇಗಿತ್ತು ಅಂತ, ಸಾರಿ ಮ್ಯಾಮ್, ನಾನು ನಾನು ಹೇಳೋದಲ್ಲ, ಇವೆಲ್ಲ ಆಗುತ್ತೆ, ಮೊದಲೇ ಸರಿ ದೋಸೆ ಹಾಕ್ತಿದ್ದೀವಿ. ಸೊ
ನೋ ಪ್ರಾಬ್ಲಮ್ ಸರ್, ಯಾರು ದೋಸೆ ಹಾಕ್ತಾರೆ ಅನ್ನೋದು ಮುಖ್ಯ ಅಲ್ಲ, ಹೆಂಗೆ ದೋಸೆ ಬರ್ತಿದೆ ಅನ್ನೋದಿಷ್ಟೇ ಇಂಪಾರ್ಟೆಂಟ್.
thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಣಪತಿ ಹೆಗಡೆ ಒಡ್ಡಿನಗದ್ದೆ ಅಂತ. ಆ, ಸಿದ್ದಾಪುರ ತಾಲೂಕು ನಲ್ಲಿ ಇರ್ತಕ್ಕಂಥ ಒಂದು ಹಳ್ಳಿ ಒಡ್ಡಿನಗದ್ದೆ ಅಂದರೆ. ನಾವು ಉತ್ತರ ಕನ್ನಡ ಜಿಲ್ಲೆಯವರು. ನಾವು ಅಲ್ಲಿ ಮನೇಲಿ ಕೂತ್ಕೊಂಡು ಟಿ ವಿ ನೋಡ್ತಿದ್ವಿ, ತುಂಬ ಟಿ ವಿ ಅಲ್ಲಿ ಇಲ್ಲಿ ನೋಡ್ತಿದ್ವಿ. ಅವರಿಗೆ ಅವ್ರು ಟಿ ವಿ ಅವರು ಹಾಕಿದ್ದಾರೆ ಅಂತ ನಾವು ಹೇಳ್ತಿದ್ವಿ. ಆದರೆ ಟಿ ವಿ ಅವ್ರು ಹೇಗೆ ಹಾಕ್ತಾರೆ ಅಂತಂದು ಈಗ ನಿಮ್ಮನ್ನೆಲ್ಲ ನೋಡಿ ನೋಡ್ತಾ ಇದ್ದೇವೆ. ಆ, ನಾವು ವೃತ್ತಿಯಲ್ಲಿ ಬೇರೆ ಬೇರೆ ವೃತ್ತಿಯನ್ನು ಮಾಡಿದವರು, ಆದರೆ ಮೂಲ ಕೃಷಿಕರು. ನಮಗೆ ರಂಗಭೂಮಿಯ ನಂಟು ತುಂಬ ಇತ್ತು ಮೊದಲಿಂದ. ಅವ್ರು ಹೇಳಿದ್ರು ಯಕ್ಷಗಾನ ಕಲಾವಿದರು ಅಂತ. ಅಲ್ಲ, ನಾವು ಮೂಲತಃ ರಂಗಭೂಮಿಯಿಂದ ಒಡನಾಟ ನಮಗಿತ್ತು.
ಕಾರಣ ಅದು ಹೇಳ್ಬೋದು. ಇವತ್ತು ಹುಲಿಮನೆ ಸೀತಾರಾಮ್ ಶಾಸ್ತ್ರಿ ಅಂತ ನೀವು ಕೇಳಿರ್ಬೋದು. ಆ ಹುಲಿಮನೆ ಸೀತಾರಾಮ್ ಶಾಸ್ತ್ರಿ ಹೇಳ್ತಕ್ಕಂಥ ಅಜ್ಜ ನಮ್ಮ ಮನೇಲೇ ಇದ್ದರು. ಅವ್ರ ಜೊತೆಗೆ ಹದಿನಾರು ವರ್ಷದ ಒಡನಾಟವನ್ನು ನಾನು ಮಾಡಿದ್ದೇನೆ ಬಾಲ್ಯದಲ್ಲಿ. ಎಂಬತ್ತ ಐದನೇ ಇಸ್ವಿಯಲ್ಲಿ ಬಹುಶಃ ಜಿ ವಿ ಅಯ್ಯರ್ ಇರ್ಬೋದು, ಆದಿಶಂಕರಾಚಾರ್ಯ ಫಿಲ್ಮನ್ನು ತೆಗಿಲಿಕ್ಕೆ ಅಂತ ನಮ್ಮ ಮನೆಗೆ ಶಾಸ್ತ್ರಿಗಳನ್ನು, ನೀವು ಆದಿಶಂಕರಾಚಾರ್ಯ ಫಿಲ್ಮ್ನಲ್ಲಿ ಶಂಕರಾಚಾರ್ಯರ ಪಾತ್ರ ಮಾಡಬೇಕು ಅಂತ ಅವರೊಂದು ಪತ್ರ ಬರೆದಿದ್ರು ಎಂಬತ್ತ ನಾಲ್ಕು ಅಥವಾ ಎಂಬತ್ತೈದರಲ್ಲಿ. ಆವಾಗ ನಮ್ಮ ಅಜ್ಜ ಹೇಳಿದ್ರು, ಪೇಟೆಗೆ ಹೋಗಿ ಏನೋ ಒಂದು ಸಾಮಾನು ತಂದು ಕೊಡು ಅಂತಂದರು. ನಾವು ಚಿಕ್ಕ ಹುಡುಗರಿದ್ವಿ, ನಾಲ್ಕನೇ ಕ್ಲಾಸೇನೇ ಇದ್ವಿ. ಇಲ್ಲ ಅಜ್ಜ, ಈಗ ಹೋಗ್ಲಿಕ್ಕಾಗಲ್ಲ, ನಾಳೆ ತಂದು ಕೊಡ್ತೇನೆ. ಏ ನಾ ನಾಳೆ ಹೋಗ್ತೇನೋ ಸಿನಿಮಾ ಪಾತ್ರಕ್ಕೆ, ನಿನ್ನ ಬಾಲಶಂಕರಾಚಾರ್ಯರನ್ನ ಮಾಡಿಸ್ತೇನೆ, ನಾನು ದೊಡ್ಡ ಶಂಕರಾಚಾರ್ಯರನ್ನ ಮಾಡಿಸ್ತೇನೆ, ಹೋಗಿ ತಗೊಂಬ ಸಾಮಾನು ಅಂದರು. ನಾವು ತಂದು ಕೊಟ್ವಿ. ಆಮೇಲೆ ಮಾರನೇ ದಿವಸ ಯಾವುದೋ ಅನಾರೋಗ್ಯದ ಕಾರಣದಿಂದ ಅದು ಸಿನಿಮಾಕ್ಕೆ ನಾನು ಬರ್ಲಿಕ್ಕೆ ಆಗದೇ ಇಲ್ಲ, ನನಗೆ ಎಪ್ಪತ್ತಾರು ವಯಸ್ಸು ಅಂತ ಮಾರನೇ ದಿವಸ ಜಿ ವಿ ಅವರಿಗೆ ಪತ್ರ ಬರೆದ್ಬಿಟ್ರು. ಅವರ ಪತ್ರವನ್ನು ತಗೊಂಡು ನಾನು ಶಾಲೆಗೆ ಹೋಗ್ತಾ ಪೋಸ್ಟಿಗೆ ಹಾಕಿದೆ. ಆದರೆ ಅವತ್ತಿನ ಆ ಒಂದು ಕಲ್ಪನೆ ಹೆಜ್ಜೆಯನ್ನು ಇವತ್ತು ಇವರು ಸಾಕಾರ ಮಾಡಿಕೊಟ್ರು. ಹಾಗಿದ್ರೆ ಆ ಬೊಮ್ಮ ಹೇಳ್ತಕ್ಕಂಥ ಪಾತ್ರವನ್ನು ನಾವು ಹೇಗೆ ಮಾಡಿದ್ದೇವೆ ಕೇಳಿದ್ರೆ, ನಾವು ಊರಲ್ಲಿ ಹೇಗಿರ್ತೇವೋ ಹಾಗೆ ಮಾಡಿದ್ದೇವೆ, ನಾವು ಊರಲ್ಲಿ ಹೇಗಿರ್ತೇವೋ ಹಾಗೆ ಮಾಡಿದ್ದೇವೆ. ಸಿನಿಮಾಕ್ಕಾಗಿ ಅಂತ ವಿಶೇಷ ಏನೂ ಮಾಡಿಲ್ಲ. ಅಷ್ಟು ಮುಗ್ಧತೆಯಲ್ಲಿ ಬೆಳೆದು ಕಲಿತು ಇರ್ತಕ್ಕಂಥ ನಮ್ಮಲ್ಲೇ ಯಾವುದೋ ಒಂದು ಸಣ್ಣ ಸೂಕ್ಷ್ಮ ಕಲೆಯನ್ನು ನಾವು ಇವ್ರ ಸಿನಿಮಾಕ್ಕೆ ಕೊಟ್ಟಿದ್ದೇವೆ. ಅದು ತುಂಬ ಅದ್ಭುತ ಆಗಿದೆ ಅಂತ ಅವರ ಒಂದು ಅನಿಸಿಕೆ. ಅದೇ ರೀತಿಯಲ್ಲಿ ನಾವು ಒಂದು ಮೂರು ವರ್ಷಗಳ ಕಾಲ ಚಿತ್ರೀ ಚಿತ್ರೀಕರಣ ಮಾಡಿರ್ಬೋದು ಆಗಾಗ. ಅವಾಗೆಲ್ಲ ಇದಿಷ್ಟು ಟೀಮಿಗಿಂತಲೂ ಜಾಸ್ತಿ ಜನ ಯಾರ್ಯಾರು ಇದ್ದಾರೆ. ಅವರೆಲ್ಲರೂ ಕೂಡ ಅವ್ರು ಬೇರೆ ಇವ್ರು ಬೇರೆ ಅಂತ ನನಗೆ ಅನುಭವಕ್ಕೆ ಬರಲೇ ಇಲ್ಲ. ಅವರೆಲ್ಲರೂ ನಮ್ಮ ಮನೆಯವರು, ನಮ್ಮ ಮನೆಯವರೇ ಅಣ್ಣ ತಮ್ಮಂದಿರು. ನಾವೇನೋ ಸೇರ್ಕೊಂಡು ಏನೋ ಒಂದು ಮಾಡ್ತಾ ಇದ್ದೇವೆ, ಅದು ನಾಳೆ ಟಿ ವಿಯಲ್ಲಿ ಬರ್ತದೆ, ತೆರೆಯಲ್ಲಿ ಬರ್ತದೆ ಹೇಳ್ತಕ್ಕಂಥ ಆತ್ಮವಿಶ್ವಾಸ ಇತ್ತು. ಅದು ಇಲ್ಲಿವರೆಗೆ ಆ ಹೆಜ್ಜೆ ಬಂದಿದೆ. ಮುಂದೆ ಅದನ್ನು ಒಂದು ಜನರಿಗೆ ತಲುಪಿಸ್ತಕ್ಕಂಥ ಅವಕಾಶ ನೀವು ಎಲ್ಲ ಸೇರಿ ಮಾಡಿಕೊಡ್ಬೇಕು ಅಂತ ನನ್ನ ಒಂದು ಅರಿಕೆ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಜಯಂತ್ ಡೇವಿಡ್ ಅಂತ. ನಮ್ಮಮ್ಮ ಹಿಂದೂ, ನಮ್ಮ ತಂದೆ ಕ್ರಿಶ್ಚಿಯನ್, ಅದಕ್ಕೆ ಎರಡು. ಸೊ ಇದು Prithvi, I know him from two thousand five. So ಇಪ್ಪತ್ತು ವರ್ಷ ಗೊತ್ತು ನನಗೆ. We are colleagues. I am senior to him. We have been in touch all the time, and he forced me to take this role. So ಇದು ನನ್ನ ಫಸ್ಟ್ ಮೂವಿ. ನಂದು three minute I think three and half minute role ಇದೆ. So I have taken one whole day to shoot three and half minutes, and <laughs> I have laughed, and everybody was there. They have laughed like anything because of the mistakes.
I've made, because the blunders I've made. So uh, there's one shot where I've taken fifty-one retakes. So <laughs> fifty times people have laughed at me that day. So I had a great time, even though it was only one day. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ವರೂಪ್ ಬಚ್ ಅಂತ. ನಾವು ತುಮಕೂರವರು. ಎಲ್ರಿಗೂ ಧನ್ಯವಾದ. ಆ್ಯಕ್ಚುಲಿ ನಮ್ಮದು ಈ ಫಸ್ಟ್ ಟೈಮ್ ಪ್ರೆಸ್ ಮೀಟ್ಗೆ ಇಷ್ಟು ಎಕ್ಸೈಟ್ಮೆಂಟಿಂದ ಬಂದು ಸಪೋರ್ಟ್ ಮಾಡಿ. I mean, ನಮ್ಮ ನಾನು ಐ ಟಿಲಿ ಕೆಲಸ ಮಾಡೋದು, ಸೊ ಜಾಸ್ತಿ ಕ್ವೆಶನ್ ಕೇಳಿದ್ರೆ ಜಾಸ್ತಿ ಇಂಟ್ರೆಸ್ಟ್ ಇದೆ ಅಂತ ನಮಗೆ <laughs> ಜನರಾಗಿ ಜನರಲ್ ಆಗಿ ಅನಿಸುತ್ತೆ. ಸೊ ಆದ್ದರಿಂದ I C that ತುಂಬ ಕ್ಯೂರಿಯಾಸಿಟಿ ಇದೆ. ಸೊ ಡೆಫಿನೆಟ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೋಪ್ ಕೂಡ ಇದೆ. ನನಗೆ ಪೃಥ್ವಿ, I mean, is ಮೂವಿಯಿಂದ ಪರಿಚಯ ಇಲ್ಲ ನನಗೆ. ಆಗಲೇ ಹತ್ತು ಹದಿನೈದು ವರ್ಷದಿಂದ ಪರಿಚಯ ಅವರು. ನನ್ನ ಕಲೀಗ್ ಆಗಿದ್ದು, ನನ್ನ ಟೀಮ್ ಸೇಮ್ ಟೀಮಲ್ಲಿ ಕೆಲಸ ಮಾಡ್ತಾಯಿದ್ರು ಐ ಟಿನಲ್ಲಿ. ಆಗ್ಲಿಂದನೇ ಒಂದು ನನಗೆ ಗೊತ್ತಿತ್ತು, ಅಂದರೆ ಅವರು ರಂಗದ ರಂಗಪ್ರವೇಶದಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ನಾಟಕಗಳಲ್ಲಿ, ಆಮೇಲಿಂದ ಪ್ರಾಕ್ಟೀಸಿಂಗಲ್ಲಿ ತುಂಬ ಇದೆ ಅಂತ. ಎಲ್ಲೋದ್ರೂ ಹುಲಿ ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಾವು ಡಿಫ್ರೆಂಟ್ ಡಿಫ್ರೆಂಟ್ ದೇಶಕ್ಕೆ ಹೋದಾಗೆಲ್ಲ ಬೇರೆ ಬೇರೆ ಎಕ್ಸ್ಪೀರಿಯನ್ಸಲ್ಲಿ ನಾವು ಚೆನ್ನಾಗಿ ಕೆಲಸನೂ ಕೂಡ ಮಾಡಿಕೊಂಡು, ಎಕ್ಸ್ಪೀರಿಯನ್ಸಸ್ ಶೇರ್ ಮಾಡಿಕೊಂಡು, ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿ ಆವಾಗಲೇ ಕನ್ವರ್ಟ್ ಆಗಿಬಿಟ್ಟಿದ್ವಿ almost ten years back. So ಆ ಪರ್ಸ್ಪೆಕ್ಟಿವಿಂದ ನಾವು ಹಾಗೆ ರಿಲೇಷನ್ಶಿಪ್ನ ಜನರಲ್ ಮೀಟಿಂಗ್ಸಲ್ಲಿ ಮಾಡ್ತಾ ಇದ್ವಿ. ಒಂದಿನ ಆಲ್ಮೋಸ್ಟ್ ತ್ರೀ ಇಯರ್ಸ್ ಬ್ಯಾಕ್ ಪೃಥ್ವಿ ಬಂದ್ಬಿಟ್ಟು, ನಿಂದು ನಿನಗೂ ಇಂಟ್ರೆಸ್ಟ್ ಇದೆಯಲ್ಲ ತುಂಬಾ ಇದರಲ್ಲಿ, I C A role, ನಿನಗೂ ಆ ಕ್ಯಾರೆಕ್ಟರ್ ಮ್ಯಾಚ್ ಆಗುತ್ತೆ, ಒಂದು ಸಪೋರ್ಟಿಂಗ್ ರೋಲ್ ಇದೆ ಅಂತ ಹೇಳಿ ಎನ್ಕರೇಜ್ ಮಾಡಿ ಸ್ಟೋರಿ ಹೇಳಿದಾಗ, I mean, I went flat. I mean, obviously ನಿಮ್ಗೆ ನೋಡಿದಾಗ ಅರ್ಥ ಆಗುತ್ತೆ ಏನಿದೆ ಡೆಪ್ತ್ ಮೂವಿನಲ್ಲಿ ಏನಿದೆ ಅಂತ ಹೇಳಿ. ಬಟ್ ಇದು ಎಕ್ಸ್ಪ್ರೆಸ್ ಮಾಡಿದಾಗ್ಲೇ ಆ ಪ್ಯಾಷನ್ನು, ಆ ಕನ್ವಿಕ್ಷನ್ ಎಲ್ಲ ಕಾಣಿಸ್ತಾ ಇತ್ತು ಅವನಿಗೆ that okay, ಇದು ಡೆಫಿನೆಟ್ ಆಗಿ ಮುಟ್ಟುತ್ತೆ, ಇಷ್ಟು ಎಕ್ಸ್ಪೀರಿಯನ್ಸಿಂದ ಮಾತಾಡ್ತಿದ್ದಾನೆ ಅಂತ ಅಂದರೆ it makes a lot of sense to support as a friend, as a as an actor. If it makes sense, ನಾನು ಸಪೋರ್ಟ್ ಮಾಡಲೇಬೇಕು ಅಂತ ಹೇಳಿ ಅವಾಗ ಸಪೋರ್ಟ್ ಮಾಡಿದ್ದು. ಸೊ ಆ ಪರ್ಸ್ಪೆಕ್ಟಿವಲ್ಲಿ ಪೃಥ್ವಿ ಸಕ್ಸಸ್ ನೋಡಲಿ ಅಂತೇಳಿ ಚೆನ್ನಾಗಿ ವಿಶ್ ಮಾಡಿ, ಆ್ಯಂಡ್ ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ಗೆ, ಸೀನಿಯರ್ ಪೀಪಲ್ಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು ತುಂಬ ಸಪೋರ್ಟ್ ಮಾಡ್ತಿರೋದಕ್ಕೆ. Really appreciative of of you guys all. ನನ್ನ first movie, by the way. And ನಾನು ಟೂ ತೌಸಂಡ್ ಸೆವೆನಲ್ಲಿ ಒಂದು ಮೂವಿಗೆ ಆ್ಯಕ್ಚುಲಿ ಸೆಲೆಕ್ಟ್ ಆಗಿದ್ದೆ. ಬಟ್ ನಮ್ಮದು ಆರ್ಥೋಡಾಕ್ಸ್ ಫ್ಯಾಮಿಲಿ ನಮ್ಮದು ಬಿಡಲಿಲ್ಲ, ಮೂವಿಗೆ ಹೋಗು, ಹಂಗೆ ಮನೆ ಬಿಟ್ಟು ಹೋಗು ಅಂತಂದರು. ಸೊ ಅವಾಗ ಆಗಲಿಲ್ಲ. ಬಟ್ ಅಟ್ಲೀಸ್ಟ್ ನಮ್ಮ ಒಂದು ಆಸೆನ ಪೃಥ್ವಿಯವರು ನೆರವೇರಿಸ್ಕೊಟ್ರು. ತುಂಬ ಋಣಿಯಾಗಿರ್ತದೆ ಅದಕ್ಕೆ. Thank you, thank you everyone.
Pooja.
ಹಾಂ, ಹೇಳಿ ಸರ್.
ಈಗೇನು ಮನೇಲಿಂದ ಅದಲ್ಲ.
ಅವರೇ ಬಿಟ್ಟೋದ್ರು ಸರ್.
ನಮಸ್ತೆ, ನಾನು ಪೂಜಾ ಬಚ್, ಆ್ಯಕ್ಚುಲಿ my husband ಪೃಥ್ವಿಗೆ first of all thank you so much ನನ್ನ ಈ ಟೀಮ್ಗೆ ಒನ್ ಆಫ್ the member ಅಂತ ಕನ್ಸಿಡರ್ ಮಾಡಿದ್ದಕ್ಕೆ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ಸಿಕ್ತು ನನಗೆ ಚಾನ್ಸ್. ಶೂಟಿಂಗ್ ಟೈಮಲ್ಲಿ ಕೂಡ ಆ, ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ದರು, ದೊಡ್ಡ ಮಿಸ್ಟೇಕ್ಸ್ ಇದ್ರೂ ತುಂಬ ಪೇಷನ್ಸ್ ಆಗಿ ಹೀಗೆ ಹೀಗೆ ಮಾಡಬೇಕು, ಹೀಗೆ ಹೀಗೆ ಪರವಾಗಿಲ್ಲ, it's okay, you can take one more chance ಅಂತ ತೊಗೊಂಡು ಹೇಳಿ ಹೇಳಿಕೊಟ್ಟು, ತುಂಬ ಪೇಷನ್ಸಿಂದ ಹೇಳ್ಕೊಟ್ಟು ಮಾಡಿಸ್ತಾ ಇದ್ರು. I think ಎಲ್ಲೂ ಡಿಸಪಾಯಿಂಟ್ ಮಾಡಿಲ್ಲ ಅಂದ್ಕೊಂಡಿದ್ದೀನಿ. ಬೈ the way, ನನ್ನ ಕ್ಯಾರೆಕ್ಟರ್ ಹೆಸರು ಕೂಡ ಪೂಜಾನೆ. ಆ, ಈ ಕ್ಯಾರೆಕ್ಟರ್ ಕೂಡ ತುಂಬ ಡೆಪ್ತ್ ಇದೆ. ನೋಡಿದಾಗ ನಿಮಗೆ ಗೊತ್ತಾಗತ್ತೆ. ಆ, ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ರೆ ಸಾರಿ.
ಅವ್ರು ಯಾವಾಗಲೂ ಹಾಗೆ ಫೋಟೋ ಪೋಸ್ಟ್ ಕೊಡಲ್ಲ, ಹಿಂದೆ ನಿಂತ್ಕೋತಾರೆ. ಆ, ಕಾಂತಾರದ ಜಬ್ಬಜ್ಜ. ಸೊ ಅವರು ಆರು ಸಿನಿಮಾ ಮಾಡಿದ್ದಾರೆ. ಆ, ಅದ್ಭುತವಾದ ಬರಹಗಾರರು ಮತ್ತು ನನ್ನ ಅಸೋಸಿಯೇಟ್ ಡೈರೆಕ್ಟರ್ ಮತ್ತು ಸ್ಕ್ರೀನ್ ಪ್ಲೇ ಜೊತೆಗೆ ಸಹಾಯ ಮಾಡಿದ್ದಾರೆ. ಆ, ಮಿಥುನ್, ಆ, ನೀವು ಒಂದು ಇವತ್ತು ಒಂದು ಸಾಲ ಮಾತಾಡಲೇಬೇಕು, <laughs> because he always shies away. Please ದಯವಿಟ್ಟು, because ಅವರಲ್ಲಿರೋ ಡೆಪ್ತ್, ಆ ಡೆಪ್ತ್ ಡೆಪ್ತ್ ಅನ್ನೋ ವರ್ಡ್ ತುಂಬ ರಿಪೀಟ್ ಆಯಿತು. ಸೊ <laughs> ಅವರ ಅನುಭವ ನಾನು ನಾನು ಕೇಳಬೇಕು ಅಂತ ನನಗೆ, ಅವ್ರ ಮಾತು ಕೇಳಕ್ಕೆ ನನಗೆ ಆಗಲ್ಲ. ಸೊ ಒಂದ್ಸರಿ ಅವ್ರ ಮಾತು ಕೇಳಬೇಕು ಅಂತ ನನ್ನ ಆಸೆ. ಮಿಥುನ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಿಥುನ್ ತೀರ್ಥಹಳ್ಳಿ. ನನ್ನ ಬಗ್ಗೆ ತುಂಬ ಮಾತಾಡಕ್ಕೆ ಹೋಗಲ್ಲ, ನಾನು ಸಿನಿಮಾದ ಬಗ್ಗೆ ಮಾತಾಡ್ತೀನಿ. ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಪ್ರೆಸ್ ಮೀಡಿಯಾದವರಿಗೆ ಧನ್ಯವಾದಗಳು. ಹಾಗೆ ಜೋಗಿ ಸರ್, ನಾನು ನಿಮ್ಮ ದೊಡ್ಡ ಫ್ಯಾನು, ನಿಮ್ಮ ಬುಕ್ಗಳನ್ನು ಸುಮಾರು ಓದಿದ್ದೀನಿ. ನೀವು ನಮ್ಮ ನಮ್ಮ ಸಿನಿಮಾಗೋಸ್ಕರ ಇಲ್ಲಿವರೆಗೂ ಬಂದಿದ್ದೀರಿ, ನಿಮಗೂ ತುಂಬ ಧನ್ಯವಾದಗಳು. ಹಾಗೆ ಮೇನ್ಲಿ ನಮ್ಮ ಪ್ರೊಡ್ಯೂಸರ್ ಮೇಡಮ್ ಇಂದಿರಾ ಶಿವಸ್ವಾಮಿ ಅವರು ಅವರು ಈ ಸಿನಿಮಾದಲ್ಲಿ ಒಂದು ಭಾಗ ಆಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು, ಅವರಿಗೆ ಧನ್ಯವಾದಗಳು. ಹಾಗೆ ಟ್ಯಾಲೆಂಟ್ಸು ತುಂಬ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಟ್ಯಾಲೆಂಟ್ ಅನ್ನೋದು ತುಂಬ ಜನರಿಗಿದೆ, ಅದನ್ನ ಗುರುತಿಸಿ ಒಂದು ಅವಕಾಶ ಕೊಡೋದಿದೆಯಲ್ಲ, ಅದು ದೊಡ್ಡದು ನಮ್ಮ ಇಂಡಸ್ಟ್ರಿಲಿ. ಅದನ್ನ ಪೃಥ್ವಿ ಸರ್ ಮಾಡಿದ್ದಾರೆ ನನ್ನ ವಿಚಾರದಲ್ಲೂ ಎಲ್ಲರ ಥರನೂ. ಅದಕ್ಕೆ ಅವರಿಗೆ ತುಂಬ ಚಿರಋಣಿ. ಹಾಗೆ ಇಡೀ ನಮ್ಮ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸಪೋರ್ಟ್ ಮಾಡಿದ್ದಕ್ಕೆ ಥ್ರೂಔಟ್ ಶೂಟಿಂಗಲ್ಲಿ. ಮೇನ್ಲಿ ವಿಕಲ್ಪ ಅಂದರೆ a state between reality and imagination. ಅಂದರೆ ಕಥೆನೇ ಹೇಳೋ ಹಾಗೆ ಇದೊಂದು ಸೈಕಾಲಜಿಕಲ್ ಥ್ರಿಲ್ಲರು.
ಇದರಲ್ಲಿ ಮೇನ್ಲಿ ನಮ್ಮ ಸಿನಿಮಾದಲ್ಲಿ ಹೈಲೈಟು ಅಥವಾ ನಮ್ಮ ಸ್ಟ್ರೆಂತ್ ಏನಂದ್ರೆ ರೈಟಿಂಗು. ಒಂದಷ್ಟು ತುಂಬಾ ರಿಸರ್ಚ್ ಮಾಡಿ ಬರೆದಿರುವಂತ ಸ್ಕ್ರಿಪ್ಟ್ ಇದು. ಹಾಗೆ ಆ, ನಮ್ದು ಸ್ಕ್ರೀನ್ ಪ್ಲೇ ಬಂದು ಫಾರ್ಮ್ಯಾಟು ಹೋಲ್ಡ್ ಅಂಡ್ ರಿಲೀಸ್ ಅಂತ. ಈ ಫಾರ್ಮ್ಯಾಟ್ ಅಲ್ಲಿ ನಾವು ಸ್ಕ್ರೀನ್ ಪ್ಲೇ ಮಾಡಿರೋದು. ಅಂದ್ರೆ ಪ್ರತಿ ಹನ್ನೆರಡು ನಿಮಿಷಕ್ಕೂ ಬರುವಂತ ಒಂದೊಂದು ಟ್ವಿಸ್ಟ್ಗಳು ಆಡಿಯನ್ಸ್ನ ಎಂಟರ್ಟೈನಿಂಗ್ ಆಗಿ, ಎಂಗೇಜಿಂಗ್ ಆಗಿ ಕರ್ಕೊಂಡು ಹೋಗುತ್ತೆ ಸಿನಿಮಾ ಥ್ರೂ ಔಟ್. ಎಲ್ಲೂ ಬೋರ್ ಆಗದೆ ಇದ್ದಂಗೆ, ಮತ್ತೆ ನೋಡೋರಿಗೂ ತಲೆ ಕೆಲಸ ಕೊಟ್ಟು ಕೊಟ್ಕೊಂಡು ಸೀಟ್ ಎಡ್ಜ್ ಥ್ರಿಲ್ಲರ್ ಸಿನಿಮಾ. ಇದು ಇನ್ನೊಂದು ಹೈಲೈಟ್ ಏನಂದ್ರೆ, ಆ, ಸುರೇಶ್ ಆರ್ಮುಗಂ ಸರ್ ಅವರು ಕಾರಣಾಂತರಗಳಿಂದ ಬಂದಿಲ್ಲ. ಆ, ತೊಂಬತ್ತಾರು ಸಿನಿಮಾಗಳನ್ನ ಎಡಿಟ್ ಮಾಡಿರೋ ಎಡಿಟ್ರು ಸುರೇಶ್ ಆರ್ಮುಗಂ ಅವರು ಎಡಿಟಿಂಗ್ ಮಾಡಿದ್ದಾರೆ. ಅಭಿರಾಮ್ ಗೌಡ ಅಂತ ಡಿ ಒ ಪಿ ಅವ್ರು ಫಸ್ಟ್ ಟೈಮು. ಬಟ್ ನೀವು ಟೀಸರ್ ನೋಡಿದ್ದೀರಾ, first time D O P ಅಂತ ಅನ್ಸೋದೇ ಇಲ್ಲ. ಮತ್ತೆ ನಮ್ಮ ಸಮ್ಮತ್ ಸರ್ ಅವ್ರ ಬಗ್ಗೆ ಹೇಳಲೇಬೇಕು, ಫಸ್ಟ್ ಟೈಮ್ ಅಂತ ಅನ್ಸೋದೇ ಇಲ್ಲ. ಟೀಸರ್ ಅಲ್ಲೇ ಆಗಿರ್ಬೋದು, ನೀವು ಫುಲ್ ಸಿನಿಮಾ ನೋಡಿದ್ರು ಅವರು ಫಸ್ಟ್ ಟೈಮ್ ಮ್ಯೂಸಿಕ್ ಡೈರೆಕ್ಷನ್ ಮಾಡಿರೋದು ಅಂತ ಅನ್ಸಲ್ಲ. ಓವರ್ ಆಲ್ ಇದೆಲ್ಲ ಫುಲ್ ಪ್ಯಾಕೇಜ್ ಇಟ್ಕೊಂಡು ಇದೇ ಜನವರಿ ಮೂವತ್ತಕ್ಕೆ ನಾವು ಜನರ ಮುಂದೆ ಚಿತ್ರಮಂದಿರಕ್ಕೆ ಬರ್ತಾ ಇದೀವಿ. ಎಲ್ಲರೂ ಸಿನಿಮಾನ ನೋಡಿ. ಮತ್ತೆ ಮೇನ್ಲಿ ನನಗೆ ಎಷ್ಟು, ನಮ್ಮ ಟೀಮಿಗೆ ಎಷ್ಟು ಕಾನ್ಫಿಡೆನ್ಸ್ ಅಂದ್ರೆ, ನಾನು ಇದೊಂದು ಹೇಳ್ಬೇಕು ಅನ್ಕೊಂಡಿರೋದು, ಸಿನಿಮಾನ ನೋಡಿ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಹೇಳಿ, ಇಲ್ಲಾಂದ್ರೆ ಹೇಳ್ಬೇಡಿ ಅಂತ. ಅಷ್ಟು ಅಂದ್ರೆ ನಮಗೆ ಸಿನಿಮಾದ ಬಗ್ಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ. ಆ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಆ, ಬಂದು ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊಳ್ತೀನಿ. Thank you very much.
ನೀವು ಅಸೋಸಿಯೇಟ್.